ಮನೆ ಮುಂದೆನ್ ಬಂದ್ರಪ್ಪ ಈಗ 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 ನಿಮ್ಗೆ ಆಹ್ವಾನ ಕೊಟ್ಟಿನ ನಿಮ್ಗೆ ನಿಮ್ಗೆ ನಾನು ಅಲರ್ಜಿ ಇದ್ರ ಬಿಟ್ಬಿಡ್ರಿ ಬರಬೇಡ್ರಿ ಅದನ್ ಇವತ್ತು ನೀವು ಇನ್ ಮ್ಯಾಗ ಇನ್ ನಿನ್ನೆ ರಾತ್ರಿ ಹೊಡೀಕರಿ ನೀ ನಿಮ್ ಇನ್ನು ಇನ್ ಹೇಳಿ ಹದಿನೈದು ವರ್ಷದ ಇದು ನಡೆದಿದೆ ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ ಒಂದು ತಾಸದ ಎಪಿಸೋಡ್ ಮಾಡ್ರಿ ಎಲ್ಲ ಟೀಮ್ ಟೀಮ್ ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ ಮತ್ತು ಬೇರೆ ಬೇರೆ ವಿಮಾನದಲ್ಲಿ ಹೊರಟ ಟೀಮ್ನಲ್ಲಿ ಒಡಕು ಬಂದಿತ್ತು ಮತ್ತು ನಾಳೆ ಹೊಡಿಬೇಡ್ರಿ ಬೇರೆ ಬೇರೆ ನಾವು ಬೆಂಗಳೂರಿನಿಂದ ಬರೋರು ಅದರ ಮಂಗ್ಳೂರಿನಿಂದ ಬರೋರು ಅದರ ಹೈದರಾಬಾದ್ನಿಂದ ಬರೋರು ಒಟ್ಟಾಗಿ ನಾವು ಒಳಗೆ ಒಂದೇ ಹೋಟೆಲ್ದಾಗೂ ಇರುದಿಲ್ಲ ಒಂದೇ ಇದ್ರಾಗ ಇರೋದಿಲ್ಲ ಅದನ್ನೂ ಬಡಕತ್ತೆ ಹೊಡಿಬೇಡ್ರಿ ಯಾವುದೇ ದೂರ ಕೊಟ್ಟಿಲ್ಲ ಹ್ಞೂ ನಾವು ಯಡಿಯೂರಪ್ಪ ಕುಟುಂಬಕ್ಕೆ ಯಾವುದೂ ಮಾತಾಡಿಲ್ಲ ಏನಾಗ ನಾವು ವಕಪ್ ಬಗ್ಗೆ ಮಾತಾಡ್ತಪ್ಪ ಬಗ್ಗೆ ಮಾತಾಡ್ತಪ್ಪ ರಾಜ್ಯ ಸರ್ಕಾರ ಅಲ್ರಿ ಇಡೀ ದೇಶದ ಕ್ಯಾನ್ಸರ್ ಐತದು ರಾಜ್ಯ ಸರ್ಕಾರ ಕ್ಯಾನ್ಸರ್ ಅಲ್ಲ ರಾಜ್ಯ ಸರ್ಕಾರ ಇವ ಜಮೀರ್ ಅಹಮದ್ ಖಾನ್ ಹಚ್ಚಿದ ಬೆಂಕಿ ಲಕ್ಷಾಂತರ ಎಕರೆ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಅಂದಿದ್ದ ಭೂಪಾ ಈಗ ಐದು ಆರು ಲಕ್ಷ ಇಪ್ಪತ್ತು ಸಾವಿರದ ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ ವಕಪ್ನವ್ರು ನಮ್ಮ ದೇಶದಲ್ಲಿ ಮೂವತ್ತೆಂಟು ಲಕ್ಷ ನಮ್ಮ ದೇಶದ ಒಂದು ಸೀರಿಯಸ್ನೆಸ್ ತಿಳ್ಕೊರಿ ಯಾರನ್ನೂ ಅವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡ್ಕೋ ನಮ್ಮ ಕೆಲಸ ಇಲ್ಲ ನೀವು ನಿಮ್ಮ ಇದರಲ್ಲಿ ಎಷ್ಟೋ ಚಾನಲ್ಗಳು ಒಳ್ಳೆ ಇದನ್ನು ಕೊಡ್ಲಾಕತ್ತಾರ ನಮಗೆ ಅವ್ರನ್ನ ಅಭಿನಂದಿಸ್ತೀನಿ ಯಾರು ನಮ್ಮನ್ನು ಮುಗಿಸ್ಬೇಕಂತ ಕೆಲವೊಂದು ಚಾನೆಲ್ದವರು ಬುಕ್ ಆಗ್ಯಾರ ಅವ್ರನ್ನ ಕಂಡಿಸ್ತೀನಿ ನೀವು ಅವ್ರ ಆಪ್ತವೆಲೇ ಯಾಕೆ ನಾನು ಗಂಟು ಬಿದ್ದೀರಿ ನೀವು ಏನು ಉಟನೆ ಮಾಡ್ತಾರತ್ತ ಮಹಾರಾಷ್ಟ್ರ ಚುನಾವಣೆ ಮುಂದೆ ಮತ್ತೊಂದು ರಾಜ್ಯದ ಚುನಾವಣೆ ಬರ್ತದೆ ಏನೂ ಆಗೋದಿಲ್ಲ ನೀವು ಯಾಕೆ ನಾನೇ ಮಾಧ್ಯಮದವ್ರು ಯಾಕೆ ಗಾಬ್ರಿರತ್ತ ನಾನು ನೀವು ಯತ್ನಾಳ್ ಉಚ್ಚಾಟನೆ ಮುಂದೇನು ಎತ್ನಾಳ್ ಭವಿಷ್ಯ ಏನು ವಿಚಾರ ಮಾಡಬೇಕು ನಾನು ನಂಬರ್ ಒನ್ ಹಾಕ್ತೀನಿ ಕರ್ನಾಟಕ ನೀವು ಇಟ್ಕೋರಿ ಅವಾಗ ನಿಮ್ಮ ಮಾಧ್ಯಮದವ್ರು ಎಲ್ಲರೂ ಕರೆದು ಹೇಳ್ತೀನಿ ಅವಾಗ ನೀವು ಕರಿತೀರಲ್ಲ ನಾನು ಮುಖ್ಯಮಂತ್ರಿ ಆದ್ಮೇಲೆ ನಮ್ಮ ಚಾನಲ್ಗೆ ಬರ್ರಿ ನಿಮ್ಮ ಚಾನಲ್ ನಿಮ್ಮ ಯಾವ ಚಾನಲ್ಗೆ ಬರದಿಲ್ಲಪ್ಪ ನೀವು ಹೆಚ್ಚಾಟನೆ ಮಾಡಲಿಕ್ಕೆ ಹೆಚ್ಚು ಪ್ರೆಷರ್ ನೀವು ಮಾಧ್ಯಮದವ್ರು ಮಾಡಿರಿ ನಾನು ನೋಡಿರಿ ರಾಜ್ಯದಾಗ ನಾ ನಂಬರ್ ಒನ್ ಆಗವನೇ ನೀವೇನು ನಮ್ಮ ಪರವಾಗಿ ಬರೀರಿ ಬೇಕು ಅದಕ್ಕೆ ಬಿಡ್ರಿ ಈಗ ನಾನು ನಂದು ಒಂದು ಸೋಷಿಯಲ್ ಮೀಡಿಯಾ ಐತೆ ನೀವು ಏನಾದ್ರೂ ತಪ್ಪು ಬರೆದ್ರು ಅದರಾಗ ಹೀಗೂ ಹೇಳಿದ್ರೆ ಎತ್ನಾಡ್ರ ನಾನು ಒಂದು ಹಾಕ್ತೇನೆ ಏನು ಪ್ರೀತಿ ಆಯ್ತೋ ನಾನು ಮುಗಿಸ್ಬೇಕದ ಯಾರು ಕೊಡ್ತಾ ஒமம்மி பிரீத்தி தோர்சி நான் கடை மாத்தாட்ஸ்திர அது சஞ்சீதா நான் நோட் எழதேர